ಉಳಿತಾಯ ಮತ್ತು ಹೂಡಿಕೆಗಳು, Savings and investments. ಖ್ಯಾತ ಅರ್ಥಶಾಸ್ತ್ರಜ್ಞ ರಾಬರ್ಟ್ ಕಿಯೋಸಾಕಿ ಅವರ ಹೆಚ್ಚು ಮಾರಾಟವಾದ ಪುಸ್ತಕ ರಿಚ್ ಡ್ಯಾಡ್ ಪೂರ್ ಡ್ಯಾಡ್. ಈ ಪುಸ್ತಕದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವಿನ ಪ್ರಮುಖ ವ್ಯತ್ಯಾಸವೆಂದರೆ, ಶ್ರೀಮಂತರು ಕೇವಲ ಹಣಕ್ಕಾಗಿ ಕೆಲಸ ಮಾಡುವುದಿಲ್ಲ, ಅವರು ತಮ್ಮ ಹಣವನ್ನು ದುಡಿಯಲು ಬಳಸುತ್ತಾರೆ ಎಂದು ಹೇಳುತ್ತದೆ. ಇದು ಶ್ರೀಮಂತರನ್ನು ಬಡವರಿಂದ ಪ್ರತ್ಯೇಕಿಸುವ ಒಂದು ವಿಷಯವಾಗಿದೆ. ಅದು ಉಳಿತಾಯವಾಗಲಿ ಅಥವಾ ಹೂಡಿಕೆಯಾಗಲಿ, ಅದರ ಹಿಂದೆ ಸ್ಪಷ್ಟ ಉದ್ದೇಶವಿದೆ ಮತ್ತು ಭವಿಷ್ಯಕ್ಕಾಗಿ ಅದು ಆರ್ಥಿಕ ಭದ್ರತೆಯಾಗಿದೆ. ಆದರೆ ಉಳಿತಾಯ ಮತ್ತು ಹೂಡಿಕೆಯ ಎರಡೂ ಪರಿಕಲ್ಪನೆಗಳು ಒಂದೇ ಎಂದು ನಂಬಲಾಗಿದೆ. ನಾವು ಸಾಮಾನ್ಯವಾಗಿ ಹಿರಿಯರು ಹೇಳುವುದನ್ನು ಕೇಳುತ್ತೇವೆ, ಹಣವನ್ನು ಉಳಿಸಿ, ಹಣವನ್ನು ಉಳಿಸಿ. ಆದರೆ ಯಾರೂ ಹೇಳುವುದಿಲ್ಲ ಹೂಡಿಕೆ ಮಾಡಿ ಅಥವಾ ಸಂಪತ್ತು ಮತ್ತು ಆಸ್ತಿಯನ್ನು ಹೆಚ್ಚಿಸಿ ಎಂದು. ಇಂದಿಗೂ ಸಾಮಾನ್ಯ ಜನರು ಉಳಿತಾಯ ಮತ್ತು ಹೂಡಿಕೆಯ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಂಡಿಲ್ಲ. ಮಾಡಿದ ಯಾವುದೇ ಉಳಿತಾಯವನ್ನು ಹೂಡಿಕೆ ಎಂದು ಪರಿಗಣಿಸಲಾಗುತ್ತದೆ, ಆದರೆ ಅವು ಸಂಪತ್ತು ಮತ್ತು ಆಸ್ತಿಯನ್ನು ಹೆಚ್ಚಿಸುವುದಿಲ್ಲ ಹಾಗೂ ಜೀವನ ಮಟ್ಟವನ್ನು ಹೆಚ್ಚಿಸುವುದಿಲ್ಲ. ಆದ್ದರಿಂದ ಉಳಿತಾಯ ಮತ್ತು ಹೂಡಿಕೆಯ ನಡುವಿನ ಮೂಲಭೂತ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಉಳಿತಾಯವು ಪ್ರತಿ ತಿಂಗಳು ಒಂದು ನಿರ್ದಿಷ್ಟ ಮೊತ್ತವನ್ನು ನಿಗದಿಪಡಿಸುವ ಪ್ರಕ್ರಿಯೆಯಾಗಿದೆ. ಹೂಡಿಕೆ ಎಂದರೆ ಒಟ್ಟು ಮಾಸಿಕ ಖರ್ಚುಗಳನ್ನು ನೋಡಿಕೊಂಡು ಎಲ್ಲ ಸಾಲಗಳನ್ನು ಪಾವತಿಸಿದ ನಂತರ ಉಳಿತಾಯ ಮೊತ್ತವನ್ನು ಹೆಚ್ಚಿಸುವ ಪ್ರಕ್ರಿಯೆಯಾಗಿದೆ. ಒಟ್ಟು ಮಾಸಿಕ ಖರ್ಚುಗಳನ್ನು ನೋಡಿಕೊಂಡು ಎಲ್ಲ ಸಾಲಗಳನ್ನು ಪಾವತಿಸಿದ ನಂತರ ತುರ್ತು ಅಥವಾ ಭವಿಷ್ಯಕ್ಕಾಗಿ ನಿರ್ದಿಷ್ಟ ಪ್ರಮಾಣದ ಹಣವನ್ನು ಮೀಸಲಿಟ್ಟಾಗ ಅದನ್ನು ಉಳಿತಾಯ ಎಂದು ಕರೆಯಲಾಗುತ್ತದೆ. ಹೂಡಿಕೆ ಎಂದರೆ ಉಳಿಸಿದ ಹಣ ಅಥವಾ ಆದಾಯದಿಂದ ಪಡೆದ ಹಣ ಅಥವಾ ಸೃಷ್ಟಿಸಿದ ಸಂಪತ್ತು ಅಂತಹ ಆಸ್ತಿ ಖರೀದಿಗೆ ಬಳಸಲಾಗುತ್ತದೆ. ಇದು ದೀರ್ಘಾವಧಿಯ ನಂತರ ಸುರಕ್ಷಿತ ಮತ್ತು ದೊಡ್ಡ ಆದಾಯವನ್ನು ನೀಡುವ ಸಾಧ್ಯತೆಯಿದೆ. ಇದನ್ನು ಹೂಡಿಕೆ ಎಂದು ಕರೆಯಲಾಗುತ್ತದೆ. ಉಳಿಸಿದ ಹಣವು ಯಾವುದೇ ಸಮಯದಲ್ಲಿ ಸುಲಭವಾಗಿ ಲಭ್ಯವಿರುತ್ತದೆ ಮತ್ತು ಬಡ್ಡಿಯ ದರವು ಕಡಿಮೆ ಇರುತ್ತದೆ. ಹೂಡಿಕೆ ಮಾಡಿದ ಹಣದಿಂದ ಸ್ಥಿರ ಆಸ್ತಿಯನ್ನು ರಚಿಸಬಹುದು. ಆದ್ದರಿಂದ ಹಣಕಾಸಿನ ಪ್ರಯೋಜನಗಳು ಸುಲಭವಾಗಿ ಲಭ್ಯವಿರುವುದಿಲ್ಲ, ಆದರೆ ಲಾಭದ ಮೊತ್ತವು ತುಂಬಾ ದೊಡ್ಡದಾಗಿದೆ.
ಉಳಿಸಿದ ಹಣವನ್ನು ಹಣದುಬ್ಬರದ ದರಕ್ಕಿಂತ ಕಡಿಮೆ ಅಥವಾ ಸಮಾನ ಆದಾಯವನ್ನು ನೀಡುವ ರೀತಿಯಲ್ಲಿ ಠೇವಣಿ ಮಾಡಿದಾಗ ಅದನ್ನು ಉಳಿತಾಯ ಎಂದು ಕರೆಯಲಾಗುತ್ತದೆ. ಹಣದುಬ್ಬರದ ದರಕ್ಕಿಂತ ಹೆಚ್ಚಿನ ಆದಾಯವನ್ನು ನೀಡುವ ರೀತಿಯಲ್ಲಿ ಹಣವನ್ನು ಹೂಡಿಕೆ ಮಾಡಿದಾಗ ಅದನ್ನು ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಎಂದು ಕರೆಯಲಾಗುತ್ತದೆ. ಉಳಿತಾಯದ ಮೇಲಿನ ಆದಾಯವು ಹಣದುಬ್ಬರದ ದರಕ್ಕಿಂತ ಕಡಿಮೆ ಅಥವಾ ಸಮಾನವಾಗಿದ್ದರೂ ಅದು ತಪ್ಪು ಎಂದು ಅರ್ಥವಲ್ಲ. ಉಳಿತಾಯದ ಅವಧಿ 3 ವರ್ಷಗಳಿಗಿಂತ ಕಡಿಮೆ ಇರುವಾಗ ಅಂತಹ ಯೋಜನೆಯಲ್ಲಿ ಉಳಿಸುವುದು ಯಾವಾಗಲೂ ಉತ್ತಮವಾಗಿದೆ. 3 ವರ್ಷಗಳಿಗಿಂತ ಕಡಿಮೆ ಅವಧಿಗೆ ಯಾವುದೇ ಯೋಜನೆಯಲ್ಲಿ ಹೂಡಿಕೆ ಮಾಡುವುದು ಆ ಹೂಡಿಕೆಯಿಂದ ಯಾವುದೇ ಆದಾಯವನ್ನು ಪಡೆಯದಂತಿದೆ. ಹೂಡಿಕೆಯ ಅವಧಿಯು 3 ವರ್ಷಗಳಿಗಿಂತ ಹೆಚ್ಚಿರುವಾಗ ಸ್ಥಿರವಾಗಿ ಮತ್ತು ನಿಯಮಿತವಾಗಿ ಮಾಡಿದಾಗ ಉಳಿತಾಯದ ವಿಧಾನಗಳನ್ನು ಅವಲಂಬಿಸಲಾಗುವುದಿಲ್ಲ. ಉಳಿತಾಯವನ್ನು ಸಂಗ್ರಹಿಸಬಹುದು ಮತ್ತು ಹೂಡಿಕೆಗಳಾಗಿ ಪರಿವರ್ತಿಸಬಹುದು. ಆದರೂ ಅವುಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುವುದು ಮತ್ತು ಎಷ್ಟು ಸಮಯದವರೆಗೆ ಉಳಿಸಬೇಕು ಹಾಗೂ ಯಾವಾಗ ಹೂಡಿಕೆಯಾಗಿ ಪರಿವರ್ತಿಸಬೇಕು ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಉಳಿತಾಯ ಎಂದರೆ FD, RD, bank ಠೇವಣಿ ಇತ್ಯಾದಿ. ಹೂಡಿಕೆ ಎಂದರೆ ಈಕ್ವಿಟಿ ಫಂಡ್ಗಳು, ಹೈಬ್ರಿಡ್ ಫಂಡ್ಗಳು, ಸ್ಟಾಕ್ಗಳು, ಬಾಂಡ್ಗಳು, ರಿಯಲ್ ಎಸ್ಟೇಟ್ ಇತ್ಯಾದಿಗಳು ಉತ್ತಮ ಆದಾಯವನ್ನು ನೀಡುತ್ತವೆ.